ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ಸಂಡೇ ಲಾಗ್ ಆಗಿರ್ತೈತಿ. ಸಂಡೇ ಎಲ್ಲ ಕೆಲಸ ಮುಗಿಸಿ ಆರಾಮ್ಸೆ ಟಿವಿ ನೋಡ್ಕೊಂಡು ಕುಂಡಬೇಕು, ಇಲ್ಲ ಅಂತಂದ್ರೆ ಸ್ವಲ್ಪ ಒಂದು ತಾಸು ಮಲ್ಕೊಂಡು ಏಳಬೇಕು, ರೆಸ್ಟ್ ಮಾಡಬೇಕು ಅನ್ಗುಡ್ದ ನಮ್ಮ ಸಾನು ಏನು ಮಾಡ್ಯಾಳಂದ್ರೆ, ನಿನ್ನೆ ಅವ್ರ ಆಯಿ ಸ್ವೀಟ್ ಕಾರ್ನ್ ತೊಗೊಂಬಂದಿರು. ಆಯಿ ಇದನ್ನು ಸ್ವೀಟ್ ಕಾರ್ನ್ದ ಕುದಿಸಿ ಮಸಾಲೆ ಹಚ್ಚಿ ಇದನ್ನು ಮಾಡೋಣ ಅಂತಂದು ಹೇಳಕ್ಕೆ ಸ್ಟಾರ್ಟ್ ಮಾಡಿರು. ಈಕೆ ಎಲ್ಲ ಒಂದು ಆಕೆಗೆ ಒಬ್ಬಾಕಿಗೆ ಮಾಡ್ಕೋಬೇಕಂತಂದು ಒಂದು ಕಾರ್ನ್ ತೊಗೊಂಬಂದು ಫಸ್ಟ್ ಸುಲ್ಯಾಕೆ ಹಿಡಿದಳು. ಆ ನಂತರ ರಿಯಾ, ರಿಷಿ ಇವರಿಬ್ರು ಬಂದರು, ನಮಗೂ ಬೇಕು ಅನ್ನಕ್ಕೆ ಹಿಡಿದ್ರು. ಹಾಗಾಗಿ ಇವ್ರ ಆಯಿ ಒಂದ ಬೇಡ ಎಲ್ಲರಿಗೂ ಮಾಡೋಣ ಅಂತಂದು ಅವ್ರ ಆಯಿನೂ ಕೂಡಿ ನಾಲ್ಕು ಜನ ಸೇರಿ ಸುಲ್ಯಾಕೆ ಹಿಡಿದ್ರು. ನಮ್ಮ ರಿಯಾ ಆಯಿ ಇನ್ನೊಂದು ಐತಿ ನಾ ನೋಡಿದೇನು, ಅದನ್ನು ತೊಗೊಂಬರ್ತೇನಂತ ಹೇಳಿ ಎದ್ದು ಹೋದಳು. ನಮ್ಮ ಸಾನುಗಂತೂ ಒಟ್ಟು ಏನೇನಾರೇ ರೆಸಿಪಿ ಮಾಡ್ಕೊತಿರ್ಬೇಕು, ಒಟ್ಟು ರುಚಿ ರುಚಿಯಾದ ಐಟಮ್ಸ್ ಇರ್ಬೇಕು ಆಕಿಗೆ. ಮತ್ತು ಅದ್ರಾಗೂ ಆಕಿನ ಅಡ್ಗೆ ಮಾಡಬೇಕು, ಅದೊಂದು ಸ್ವಲ್ಪ ಹಾಬಿ ಮತ್ತು ಹುಚ್ಚು ಅಂತಲೇ ಹೇಳ್ಬೋದು. ಆಕಿಗೆ ಅಡ್ಗೆ ಮಾಡೋಕೆ ಭಾಳ ಅಂದ್ರೆ ಭಾಳ ಇಷ್ಟ. ನಮ್ಮ ರಿಯಾ ಇಲ್ಲಿ ಕಾರ್ನ್ ತೊಗೊಂಬಂದಿಳು, ಒಳಗೆ ಒಂದು ಉಳ್ದಿತ್ತು, ಅದನ್ನು ನಾಳೆದ ಮಾಡಕ್ಕೆ ಬರ್ತೈತೆ ಅಂತ ಇಟ್ಟಿರು. ಬಟ್ ಆಕಿ ಇದನ್ನೂ ಒಂದು ಸುಲೀರಿ ಅಂತ ತೊಗೊಂಬಂದರು. ಈಗ ಎಲ್ಲರೂ ತಿನ್ನತ್ತೀರಿ, ಹಾಗಾಗಿ ಎಲ್ಲನೂ ಒಮ್ಮೆ ಮಾಡೋಣ ಅಂತಂದು ಎಲ್ಲನೂ ಸ್ವೀಟ್ ಕಾರ್ನ ಸಿಪ್ಪಿ ಸುಲಿದು ಅವನ್ನ ಕಾಳು ಮಾಡತ್ತಿರು. ಇವ ಸ್ವೀಟ್ ಕಾರ್ನ ನಮ್ಮ ರಿಷಿಗೆ ರಿಯಾಗನು ಭಾಳ ಇಷ್ಟ ಆಗ್ತಾವು. ಹಾಗಾಗಿ ಅವರು ಕೂಡಿ ಇದನ್ನು ಮಾಡತ್ತಿರು. ಅವ್ರು ಇದಾಗಿ ಮುಗಿಯೋತನ ವಾಪಸ್ ಅಂತೂ ಇನ್ನು ಮನೆಗೆ ಹೋಗಂಗೇ ಇಲ್ಲ. ಸೊ ಅವರು ಇಲ್ಲೇ ನಿಂತ ಈಕಿ ಜೊತೆ ಏನೇನು ಮಾಡತ್ತಾರ ಅದನ್ನ ನೋಡ್ಕೊತ ಕುಂತಿರು. ಅವ್ರ ಆಯಿನ ಕುದಿಯಾಕೆ ಹಾಕ್ತೇನೋ ಮಾಡ್ತೇನಂದ್ರೂ ಕೇಳವಳಗಿಳು, ನಾನೇ ಎಲ್ಲ ಮಾಡಕ್ಕೆ ಅಂತ ಹೇಳಿ ನೀರು ಕುಕ್ಕರ್ನ್ಯಾಗ ಅವನ್ನೆಲ್ಲ ಹಾಕಿ ನೀರನ್ನು ಹಾಕತ್ತೇಳು. ಕುಕ್ಕರ್ನ್ಯಾಗ ಹಾಕಿ ಒಂದು ಎರಡು ಮೂರು ಸಿಟಿ ಮಾಡಿ ಆದ ನಂತರ ಇದಕ್ಕೆ ಖಾರ, ಉಪ್ಪು ಮತ್ತು ಚಾಟ್ ಮಸಾಲ ಏನಾದರೂ ಮೇಲೆ ಹಾಕಿ ತಿನ್ನೋರಿದ್ರು ಎಲ್ಲರೂ.
ಏನು ಹುಡುಕಾತಿ ಇನ್ನ ಏನು ಮಾಡ್ಲತ್ತಂದ?
ಏನು ಕಾರ್ಬಾರ್ ಮಾಡ್ಕೋತಿರ್ತಾವ ಒಟ್ಟ.
ಕುಕ್ಕರ್ ಹಚ್ಚಿ ಹೊಂಟ್ರಿ, ಕುಕ್ಕರ್ ಹಚ್ಚಿ ಹೊಂಟ್ರಿ.
ಆಯಿ ಮೊಮ್ಮಗಳ ಇಲ್ಲಿ ಕುದಿಯಾಕ ಹಾಕಿದ್ರು, ಹೋದ್ರು. ಇನ್ನು ಇದು ಸಿಟಿ ಆಗಿ ಆ ನಂತರ ಇನ್ನೂ ಏನೇನು ಮಾಡ್ತಾರೋ ಗೊತ್ತಿಲ್ಲ. I don't like it that much. Sweet corn ನಂಗೇನು ಅಷ್ಟು ಇಷ್ಟ ಆಗಂಗಿಲ್ಲ. ಸಾನುಗ, ಅವ್ರ ಆಯಿಗೆ ಮತ್ತು ನಮ್ಮ ಪಪ್ಪಾಗ ಸ್ಪೆಷಲಿ ಇಷ್ಟ ಆಗ್ತೈತಿ. ಸೊ ಹಾಗಾಗಿ ಅಗದಿ ಇದ್ರಲ್ಲೇ ಪ್ರಿಪ್ರೇಷನ್ ಮಾಡತ್ತಾರ. ಇನ್ನೂ ಏನೇನು ಮಾಡ್ತಾರೆ ಗೊತ್ತಿಲ್ಲ. ಅದಕ್ಕೆ ಮಸಾಲೆ ಗಿಸಾಲೆ ಆಮೇಲೆ ನೋಡೋಣ ಏನೇನು ಮಾಡ್ತಾರೆ.
ಈಗ sweet corn ಎಲ್ಲ ಕುದ್ದಾದ ನಂತರ ಸ್ಟೀಮ್ ಆರಿತ್ತು. ಸಾನು ಒಂದು ಸ್ವಲ್ಪ ಒಂದು ಬಾಕ್ಸ್ನಾಗ ತಕ್ಕೊಂಡು ಅದಕ್ಕೆ ಎಲ್ಲರಿಗೂ ಮಾಡತ್ತಾಳ ಅಂತ ತಿಳಿದಿದ್ದು ಸ್ವಲ್ಪ ತಕ್ಕೊಂಡಳು. ಮತ್ತು ಅದಕ್ಕೆ ಚಿಲ್ಲಿ ಫ್ಲೇಕ್ಸ ಮತ್ತು ಇನ್ನೊಂದು ಯಾವುದೋ ಫ್ಲೇಕ್ಸ್ ಬರ್ತೈತಿ, ಅದನ್ನು ಅವನ್ನ ಎರಡನ್ನೂ ಇದ್ರೊಳಗೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡತ್ತಿಳು. ಅದನ್ನು ಹಾಕಿರ ಅದು ಟೇಸ್ಟ್ ಅಷ್ಟೊಂದು ಸರಿ ಬರಾಕಿಲ್ಲ. ನಾವು ಹೇಳಿದ್ದು ಈ ಚಿಲ್ಲಿ ಫ್ಲೇಕ್ಸ್ ಹಾಕಿರ ಖಾರ ಹತ್ತಂಗಿಲ್ಲ, ಸೊ ನಾರ್ಮಲ್ ನಾವು ಮನ್ಯಾಗಿರೋ ಖಾರ ಹಾಕು ಅಂತ ಹೇಳಿರ ಕೇಳವಾಳಾಗಿಳು. ನಾನು ಸಾನುಗಳ ಆಯಿ ಮತ್ತು ನಾನು ಇಬ್ಬರು ಹೇಳತ್ತಿದ್ದು ಇದನ್ನು ಹಾಕಿ ಮಾಡಬೇಡ, ನಾವು ಹೇಳ್ದಂಗೆ ಮಾಡಂದ್ರೆ ಇಲ್ಲ, ನನಗೆ ಹೆಂಗೆ ಇಷ್ಟ ನಾ ಹಂಗೆ ಮಾಡಾಕಿ ಅಂತ ಅಂದಳು. ಸೊ ಅವ್ರ ಆಯಿ ಏನು ಮಾಡಿರು, ನಿನಗೆ ಹೆಂಗೆ ಬೇಕೋ ಅದನ್ನು ನೀ ಸಪ್ರೇಟ್ ಮಾಡ್ಕೊ, ನಮಗೆ ಈ ಥರದ್ದು ಖಾರ ನಡೆಯಂಗಿಲ್ಲ, ಸ್ವಲ್ಪ ಜಾಸ್ತಿ ಖಾರ ಬೇಕು, ಹಾಗಾಗಿ ನಾವು ಬೇರೆನೇ ಮಾಡ್ಕೋತೇನು ಅಂತ ಅಂದರು. ಹಾಗಾಗಿ ಇಲ್ಲಿ ಸಾನ್ವಿಗಳ ಆಯಿ ಸಪ್ರೇಟ್ ಅವನ್ನ ಉಳಿದಿದ್ದು ಕಾರ್ನೆಲ್ಲ ಒಂದು ಬೌಲ್ನಾಗ ಹಾಕಿ ಅದಕ್ಕೆ ಸ್ವಲ್ಪ ಖಾರ, ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಎಲ್ಲರಿಗೂ ತಿನ್ನಕ್ಕೆ ಕೊಟ್ಟರು. ಸಾನ್ವಿಗಳಾಗಿ ಸಪ್ರೇಟ ಮಾಡಕ್ಕೆ ಹಿಡೆ ಅಂತಲೇ ಸಾನುಗೆ ಸಿಟ್ಟು ಬಂತು. ಇಲ್ಲಿ ಆಕೆಗೆ ಸಿಟ್ಟು ಮಾಡ್ಕೊಂಡು ಜಗಳ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡು ಮಲ್ಕೊಂಡಳು. ನಾವು ನೀ ನಮ್ಮದು ನಾವು ಸಪ್ರೇಟ್ ತಿಂತೀವಿ, ನಿಂದು ನೀ ಮಾಡಿದ್ದು ನೀ ತಿನ್ನು ಅಂತ ಹೇಳ್ರೂ ಕೇಳವಳು. ನನಗೆ ಯಾವುದೂ ಬೇಡ, ನಂದು ನಾನು ನನಗೇನು ಬೇಡ ಅಂತ ಹೇಳಿ ಮಲ್ಕೊಂಡು ಬಿಟ್ಟಳು. ಎಷ್ಟು ಕನ್ವಿನ್ಸ್ ಮಾಡಿರೋ ಲಘು ಕೇಳಿಲ್ಲ. ಆ ನಂತರ ಲಾಸ್ಟಿಗೆ ಫೈನಲಿ ಎದ್ದು ಹೊರಗೆ ಬಂದು ಟಿವಿ ಮುಂದೆ ನೋಡ್ಕೊತ ಕುಂತಳು. ಆವಾಗ ಹಾಗೋ ಹೀಗೋ ಮಾಡಿ ರಮಿಸಿ ಮತ್ತು ಆಕಿಗೂ ತಿನ್ನಕ್ಕೆ ಹಚ್ಚಿದ್ದು.
ನಮ್ಮ ರಿಯಾ ರಿಷಿ ಅವಾಗಿಂದ ವೇಟ್ ಮಾಡತ್ತಿರು. ಸೊ ಅವ್ರಿಗೆಲ್ಲನೂ ಹಾಕಿಕೊಟ್ರು, ಎಲ್ಲರೂ ತಿನ್ನಾಕ ಹಿಡಿದ್ರು. ಇದು ಖಾರ ಉಪ್ಪು ಹಾಕಿದ್ದ ಸ್ವಲ್ಪ ಚಲೋ ಟೇಸ್ಟ್ ಹತ್ತಾತಿತ್ತು. ಸಾನುದ ಭಾಳ ಸಪ್ಪು ಸಪ್ಪಗಿತ್ತು. ಇವ್ರ ಆಯಿ ಸಪ್ರೇಟ್ ಮಾಡ್ಕೊಳ ಅಂತಲೇ ಆಕೆಗೆ ಸಿಟ್ಟು ಬಂತು. ಹಾಗಾಗಿ ತಿನ್ನೋದು ಬಿಟ್ಟ ಗಪ್ಪ ಕುಂತು ಬಿಟ್ಟಳು. ನಾ ಮಾಡಿದ್ದು ಯಾಕೆ ತಿನ್ವಾರಿ ಅಂತ ಅಂದ. ಅವ್ರ ಆಯಿ ನಾವು ಮಾಡಿದೆವು, ಇದು ಚಲೋ ಆಗೈತಿ, ಇದನ್ನು ತಿನ್ಬಾ ಅಂತಂದು ಕರ್ಯಾತಿರು.
ಸಿಟ್ಟು ಮಾಡ್ಕೊಂಡ.
आपके डिवाइसेस में, फोन में आ जाते हैं। क्या ये कड़वे घूंट पीना और आदत डालनी पड़ी और मुश्किल हो रहा है आजकल के लड़कों के लिए।
ये जो सोशल मीडिया है ना, ये दिल में नहीं जाता, ये सीधा दिमाग में जाता है। तो मैं हमेशा ये कहता हूँ कि आजकल के दौर में क्रिकेट
ಚಲೋ ಆಯ್ತು ತಗೋರಿ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.